ನಮಸ್ಕಾರ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಉದ್ದೇಶ ಅಂದರೆ, ಇದು ಇದೇ ತಿಂಗಳು ನಾಳೆ ಏಳನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಈ ರಾಜ್ಯದ ಯುವ ಘಟಕದ ಜೆ ಡಿ ಎಸ್ ಪಕ್ಷದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯವರು ಜನರೊಂದಿಗೆ ಜನತಾದಳ ಅನ್ನೋ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಮತ್ತು ಕಾರ್ಯಕ್ರಮಕ್ಕೆ ಈ ಒಂದು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸಬೇಕು. ಸುಮಾರು ಒಂದು ಎಂಟು ಹತ್ತು ಸಾವಿರ ಕಾರ್ಯಕರ್ತರನ್ನೆಲ್ಲ ಇದು ಮಾಡಿ ಅದರಿಂದ ಒಂದು ವಿಶೇಷವಾದ ಒಂದು ಪ್ರೊಸೆಷನ್ ಮಾಡಿಕೊಂಡು ಅವ್ರನ್ನ ತಾವು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅನೇಕ ಇಡೀ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ಗಳ ಅಧ್ಯಕ್ಷಗಳ ನೇಮಕಾತಿ ಆದ ಮೇಲೆ ಎಲ್ಲ ವಾರ್ಡ್ಗಳಲ್ಲಿ ಸಭೆಗಳನ್ನು ನಡೆಸಿ ಪ್ರತಿಯೊಂದು ವಾರ್ಡಿನ ಅಧ್ಯಕ್ಷರು ಕೂಡ ಹನ್ನೊಂದು ವಾರ್ಡ್ ಅಧ್ಯಕ್ಷರುಗಳು, ಹಿರಿಯ ಮುಖಂಡರುಗಳೆಲ್ಲ ಸೇರಿ ತಮ್ಮದೇ ಆದಂಥ ಒಂದು ಶಕ್ತಿ, ಅವ್ರದ್ದೇ ಆದಂಥ ಶಕ್ತಿಯಿಂದ ಸುಮಾರು ಕನಿಷ್ಠ ಒಂದೊಂದು ವಾರ್ಡಿನ ಅಧ್ಯಕ್ಷರು ಕೂಡ ಸುಮಾರು ನಾನ್ನೂರರಿಂದ ಐನೂರು ಜನ ಆ ಒಂದು ಕಾರ್ಯಕರ್ತನ ಜನನ ಇವತ್ತು ಕರ್ಕೊಂಬರ್ತೀವಿ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ನಾವು ದಾಸರಹಳ್ಳಿ ವಾರ್ಡಿನ ಅಧ್ಯಕ್ಷರಾದಂಥ ನಮ್ಮ ಬಲರಾಮ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಹಿರಿಯ ಮುಖಂಡರುಗಳು, ದಾಸರಹಳ್ಳಿ ಈ ಭಾಗದ ಹಿರಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಕರೆಸಿ ಇಷ್ಟೊತ್ತು ಸಭೆ ನಡೆಸಿದ್ದೇವೆ. ಇದರಲ್ಲಿ ಎಲ್ಲ ಕೂಡ ಒಳ್ಳೆಯ ಆಶ್ವಾಸನೆ, ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಯಾಕೆಂದರೆ ಜನತಾ ಪಕ್ಷ ಉದಯವಾದಾಗಿಂದ ಸನ್ಮಾನ್ಯ ಜನತಾ ಪಕ್ಷ ಕಟ್ಟಿದಂಥ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು, ಕುಮಾರಸ್ವಾಮಿಯವರು ಕೊಡುಗೆ ಈ ಬೆಂಗಳೂರಿಗೆ, ದಾಸರಹಳ್ಳಿ ಕ್ಷೇತ್ರಕ್ಕೆ ಅಪಾರವಾಗಿದೆ. ಆದರೆ ಅದನ್ನು ಯಾರಿಗೂ ಅದು ಮನವರಿಕೆ ಆಗ್ತಾಯಿಲ್ಲ. ಈ ಕಾರ್ಯಕ್ರಮ ಇವತ್ತು ಯಾಕೆಂದರೆ ಬೆಂಗಳೂರಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಬೇಕಾದಷ್ಟು ಇವತ್ತು ಅಭಿವೃದ್ಧಿ ಕಂಡಿದ್ದೇ ದೇವೇಗೌಡರಿಂದ ಮತ್ತು ದೇವೇಗೌಡರ ಕಾಲದಲ್ಲಿ ಮತ್ತು ಕುಮಾರಸ್ವಾಮಿಯವ್ರ ಕಾಲದಲ್ಲಿ. ಯಾಕೆಂದರೆ ಇವೆಲ್ಲ ಕಾರ್ಪೊರೇಷನ್ಗಳನ್ನು ಹಿಂದೆ ಅರವತ್ತಾರು ವಾರ್ಡ್ ಇತ್ತು ಕಾರ್ಪೊರೇಷನ್ನು, ಅದನ್ನು ನೂರು ವಾರ್ಡ್ಗಳಾಗಿ ಎಕ್ಸ್ಟೆನ್ಷನ್ ಮಾಡಿ ಮಾಡಿ ಅದನ್ನು ಕಾರ್ಪೊರೇಷನ್ ನೂರು ವಾರ್ಡ್ ಮಾಡಿ ಔಟ್ಸೈಡ್ ಏಳು ನಗರಸಭೆ ಒಂದು ಪುರಸಭೆ ರಚನೆ ಮಾಡಿ ಇವೆಲ್ಲ ಹೊರವಲಯದ ಅಭಿವೃದ್ಧಿಗೆ ಕಾರಣಕರ್ತರಾದಂಥದ್ದು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು. ಅದಾದ ನಂತರ ಈ ನಗರಸಭೆಗಳ ರಚನೆ ಆದಮೇಲೆ ಇಡೀ ಬೆಂಗಳೂರು ಸರೌಂಡಿಂಗು ಏನು ಅನೇಕ ಬಡಬಗ್ಗರು ಇಲ್ಲೆಲ್ಲ ರೆವಿನ್ಯೂ ನಿವೇಶನಗಳ ಮನೆ ಕಟ್ಕೊಂಡು ಯಾವುದೇ ಮೂಲಭೂತ ಸೌಲಭ್ಯಗಳಿದ್ದಂಥ ಸಂದರ್ಭದಲ್ಲಿ ಆ ರೆವಿನ್ಯೂ ನಿವೇಶನಗಳನ್ನು ಅಕ್ರಮವಾಗಿ ನಿರ್ಮಾಣಗೊಂಡಿದ್ದಂಥ ಎಲ್ಲ ರೆವಿನ್ಯೂ ನಿವೇಶನಗಳು ಸಕ್ರಮಗೊಳ್ಳುವಂಥ ಕಾರ್ಯಕ್ರಮ ಆಗಿದ್ದು ಆ ಕಾಲದಲ್ಲಿ. ಅದಾದಮೇಲೆ ಇವೆಲ್ಲ ಆದಮೇಲೆ ಸನ್ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರು.
ಈ ಒಂದು ನೂರು ವಾರ್ಡ್ಗಳನ್ನು ಏನಾಯಿತು, ನಗರಸಭೆಗಳು ಇತ್ತು, ನಗರಸಭೆಗಳಿತ್ತು, ಇವೆಲ್ಲವನ್ನು ಕೂಡ ಅವರು ಮರ್ಜ್ ಮಾಡಿ ಕಾರ್ಪೊರೇಷನ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಮಾಡಿ, ಆಗ ನೂರೆಂಟು ವಾ ವಿಲೇಜ್ಗಳನ್ನು ಸ ಹಳ್ಳಿಗಳನ್ನು ಸೇರಿಸ್ಕೊಂಡು ಬೃಹತ್ ಬೆಂಗಳೂರು ಮಹಾನಗರ ನಗರಸಭೆ ಒಳಗೆ ಅವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತು ಇವೆಲ್ಲ ಕೂಡ ಮಹಾನಗರ ಪಾಲಿಕೆ ಒಳಗೆ ಸೇರ್ಕೊಂತು. ಇವತ್ತೆಲ್ಲ ನಾವೆಲ್ಲ ನಗರ ಪಾಲಿಕೆ ಒಳಗಿದ್ದೇವೆ. ಆದರೆ ಹಾಗಾಗಿ ಇವತ್ತು ಮುಂದೆ ಈ ಪಕ್ಷ ಕಟ್ಟಬೇಕು, ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನೇತೃತ್ವವನ್ನು ಯುವ ನಾಯಕರಿಗೆ ವಹಿಸಿಕೊಟ್ಟಿದ್ದಾರೆ. ಆ ಯುವ ನಾಯಕ ನಮ್ಮ ನಿಖಿಲ್ ಕುಮಾರಸ್ವಾಮಿ ಇಡೀ ರಾಜ್ಯಾದ್ಯಂತ ಈಗಾಗಲೇ ಸುಮಾರು ಐವತ್ತು ಅರುವತ್ತು ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಮುಂದಿನ ದಿನಗಳಲ್ಲಿ ಜನತಾ ಪಕ್ಷನ ಅಧಿಕಾರಕ್ಕೆ ತರಬೇಕು, ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಬೇಕು ಜನತಾ ಪಕ್ಷದಿಂದ ಅನ್ನೋ ಒಂದು ಅಭಿಪ್ರಾಯ ಎಲ್ಲ ಕಡೆ ವ್ಯಕ್ತ ಆಗ್ತಾಯಿದೆ. ಹಾಗಾಗಿ ಇವತ್ತು ನಾವು ಈ ದಾಸರಹಳ್ಳಿ ಕ್ಷೇತ್ರ ಅಂದರೆ ಹೆಬ್ಬಾಗಿಲು, ಯಾವುದೇ ಒಂದು ಬೆಂಗಳೂರಿಗೆ ಬರ್ತಕ್ಕಂಥ ಬೊಂಬೆಯಿಂದ ಈ ಕಡೆಯಿಂದ ಬರ್ತಕ್ಕಂಥದ್ದಕ್ಕೆ ಹೆಬ್ಬಾಗಿಲು ಇದು ಬೆಂಗಳೂರಿಗೆ. ಹೆಬ್ಬಾಗಿಲನ್ನ ನಾವು ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಇಡೀ ಬೆಂಗಳೂರಲ್ಲ, ಇಡೀ ರಾಜ್ಯಕ್ಕೆ ಇದು ಮುಟ್ತದೆ. ಆ ಕಾರ್ಯಕ್ರಮ ನಾವು ಯಶಸ್ವಿ ಮಾಡ್ತೇವೆ ಅಂತ ಹೇಳಿ ಎಲ್ಲರ ಸಹಕಾರ, ಇವತ್ತೆಲ್ಲ ಮುಖಂಡರುಗಳು ಇಲ್ಲಿ ಕೂತಿದ್ದಾರೆ, ಜೊತೆಗೆ ಅನೇಕ ಔಟ್ಸೈಡ್ ಇರೋ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಒಮ್ಮತದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಯಶಸ್ವಿ ಆಗುತ್ತೆ. ಹಾಗಾಗಿ ತಾವು ಕೂಡ ಇದನ್ನು ಜನಗಳಿಗೆ ಮತ್ತು ತಿಳುವಳಿಕೆ ಮಾಡಬೇಕು ಅಂತೇಳಿ ಮನವಿ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.